Hi hello welcome back to Amitha's kitchen and lifestyle. ಸ್ನೇಹಿತರೆ, ಇವತ್ತಿನ ರೆಸಿಪಿ ಬಂದು ಮೆಂತೆ ದೋಸೆ. ಇದು ತುಂಬಾ ಸಾಫ್ಟಾಗಿ ಆರೋಗ್ಯದಾಯಕವಾದ ಮತ್ತು ರುಚಿಕರವಾದ ಒಂದು ದೋಸೆ ಅಂತಲೇ ಹೇಳ್ಬೋದು. ಹಾಗಾದರೆ ಬನ್ನಿ Amitha's kitchen ಗೆ ಹೋಗುವ, ರೆಸಿಪಿ ನೋಡಿಕೊಂಡು ಬರುವ.
ಮೆಂತೆ ಮೂರು ಸ್ಪೂನು, ಉದ್ದಿನಬೇಳೆ ಎರಡು ಸ್ಪೂನು, ನೀರು ಹಾಕಿ ಮೊದಲು ನಾವು ಇದನ್ನು ತೊಳ್ಕೊಳ್ಬೇಕು. ಫಸ್ಟಿಗೆ ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳೆಯುವ. ತೊಳೆದು ಮತ್ತು ನೀರಲ್ಲಿ ನೆನೆ ಹಾಕುವ. ಇಲ್ಲಿ ಉದ್ದು ಮತ್ತು ಮೆಂತೆಯನ್ನು ಚೆನ್ನಾಗಿ ತೊಳೆದಾಯಿತು. ಇನ್ನು ಇದನ್ನೊಂದು ನಾಲ್ಕು ಗಂಟೆ ನೆನೆಯಲಿಕ್ಕೆ ಹೀಗೆ ಬಿಡುವ. ದೋಸೆಗೀಗ ಎರಡು ಪಾವು ಅಕ್ಕಿ ಅಂತ ತಗೊಳ್ಳುವ. ಒಂದು ಪಾವು ಹಾಕಿದೆ, ಇದು ಮಾಮೂಲು ದೋಸೆ ಅಕ್ಕಿ. ಎರಡು ಪಾವು ಹಾಕಿ ಆಯಿತು. ಈಗ ಇದಕ್ಕೆ ನೀರು ಹಾಕಿ ಚೆನ್ನಾಗಿ ತೊಳಿಬೇಕು. ಒಂದು ಮೂರರಿಂದ ನಾಲ್ಕು ಸಲ ಚೆನ್ನಾಗಿ ತೊಳೆಯುವ. ತಿಳಿ ನೀರು ಆಗೋ ತನಕ ತೊಳೆದ್ರೆ ಆಯಿತು. ಅಕ್ಕಿ ತಿಳಿ ಬರಬೇಕು, ಅಕ್ಕಿಯ ನೀರು ತಿಳಿ ಬರಬೇಕು, ಅಲ್ಲಿ ತನಕ ತೊಳ್ಕೊಂಡ್ರೆ ಆಯಿತು. ಇನ್ನು ಇದನ್ನು ನಾಲ್ಕರಿಂದ ಐದು ಗಂಟೆ ಹೀಗೆ ನೆನೆಲಿಕ್ಕೆ ಬಿಡುವ. ಇವಾಗ ಅಕ್ಕಿ ಮೆಂತೆ ಎಲ್ಲ ನೆಂದು ಸುಮಾರು ಒಂದು ಐದು ಗಂಟೆ ಆಯಿತು. ಇವಾಗ ನಾವು ರುಬ್ಬಿಕೊಳ್ಳುವ. ಈ ಮೆಂತೆಯ ನೀರನ್ನು ಚೆಲ್ಲುವುದು ಬೇಡ, ಈ ನೀರಲ್ಲಿ ರುಬ್ಬಿಕೊಂಡ್ರೆ ಆಯಿತು. ಅಕ್ಕಿಯನ್ನು ಪುನಃ ತೊಳೆಯುವುದು ಬೇಡ, ಬೆಳಗ್ಗೆ ತೊಳೆದಿಟ್ಟದ ಅಕ್ಕಿಯೇ ಮಧ್ಯಾಹ್ನ ನೀರನ್ನು ಚೆಲ್ಲಿ ಪುನಃ ತೊಳೆಯುವುದು ಬೇಡ. ಇನ್ನು ನಾವು ಇದನ್ನು ಅಕ್ಕಿಯನ್ನು ರುಬ್ಬಿಕೊಳ್ಳುವ. ಮೆಂತೆ ಹಾಕಿಕೊಂಡ್ರೆ ಆಯಿತು. ಸ್ವಲ್ಪ ನೀರು ಹಾಕುವ, ಜೊತೆಯಲ್ಲಿ ಅಕ್ಕಿಯನ್ನು ಕೂಡ ಹಾಕಿಕೊಳ್ಳುವ. ಇಲ್ಲಿ ತೆಂಗಿನ ತುರಿ ತಗೊಂಡಿದ್ದೇನೆ, ಹಸಿಕಾಯಿ, ಅದರದ್ದು ಒಂದು ತೆಂಗಿನಕಾಯಿದ್ದು ಒಂದು ಸ್ವಲ್ಪ ಬಾಕಿಯಾಗಿದೆ. ಇಷ್ಟು ತೆಂಗಿನಕಾಯಿ ತುರಿ ತಗೊಂಡಿದ್ದೇನೆ. ಇದರಲ್ಲಿ ಒಂದು ಮುಷ್ಟಿಯಷ್ಟು ಇದಕ್ಕೆ ಹಾಕಿ ರುಬ್ಬಿಕೊಳ್ಳುವ. ಇವಾಗ ನುಣ್ಣಗೆ ರುಬ್ಬಿದ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕಿಕೊಳ್ಳುವ. ಹಿಟ್ಟನ್ನು ಗಟ್ಟಿಯಾಗಿ ರುಬ್ಬಿಕೊಳ್ಳಿ, ಜಾಸ್ತಿ ನೀರು ಹಾಕೋದು ಬೇಡ. ಈಗ ಇದಕ್ಕೆ ಬೆಲ್ಲ, ಈಗ ಅಕ್ಕಿ ರುಬ್ಬಿ ಇಟ್ಟಿದ್ದೇನೆ, ಅಕ್ಕಿ ನೈಸಾಗಿದೆ. ಕೊನೆಗೆ ನಾವಿದು ಬೆಲ್ಲವನ್ನು ಸೇರಿಸಿಕೊಳ್ಬೇಕು. ಬೆಲ್ಲವನ್ನು ಸೇರಿಸಿಕೊಂಡು ರುಬ್ಬಿಕೊಂಡ್ರೆ ಆಯಿತು. ಈಗ ಬೆಲ್ಲ ಹಾಕಿ ರುಬ್ಬಿದಂಥ ಹಿಟ್ಟನ್ನು ಕೂಡ ಹಾಕ್ತಾ ಇದ್ದೇನೆ. ಇವಾಗ ಹಿಟ್ಟನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಹಿಟ್ಟು ಇಲ್ಲಿ ಒಂದು ಸ್ವಲ್ಪ ದಪ್ಪವೇ ಉಂಟು. ಈಗ ನಾನು ಮಿಕ್ಸರ್ ಜಾರ್ ತೊಳೆದ ನೀರನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ಹಿಟ್ಟಿನ ಹದ ಈ ರೀತಿ ಇದೆ, ಈ ರೀತಿ ಇದೆ. ಇವಾಗ ನಾವು ಇದಕ್ಕೆ ಒಂದು ಎರಡು ಹಿಡಿಯಷ್ಟು ಇಷ್ಟು ಅವಲಕ್ಕಿಯನ್ನು ಕೂಡ ಹಾಕಿಕೊಳ್ಳುವ. ಅವಲಕ್ಕಿ ಹಾಕಿ ಒಮ್ಮೆ ತಿರುಗಿಸಿಕೊಂಡು ಇಟ್ಟರೆ ಆಯಿತು.
ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಉಪ್ಪು ಹಾಕಲಿಲ್ಲ, ನಾಳೆ ಉಪ್ಪು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇನ್ನು ಇದಕ್ಕೆ ಪ್ಲೇಟ್ ಮುಚ್ಚಿಡುವ. ನಾಳೆ ಬೆಳಗ್ಗೆ ದೋಸೆ ಮಾಡಿಕೊಂಡ್ರೆ ಆಯಿತು. ಬೆಳಗ್ಗೆ ಹಿಟ್ಟನ್ನು ನೋಡುವ ಯಾವ ರೀತಿ ಆಗಿದೆ ಅಂತ. ಹಿಟ್ಟು ಹುದುಗಿದೆ. ಇವಾಗ ರಾತ್ರಿ ನಾವು ಉಪ್ಪು ಹಾಕಲಿಲ್ಲಲ್ಲ, ಉಪ್ಪು ಹಾಕುವ. ಬೆಲ್ಲ ಹಾಕಿದ ಕಾರಣ ಜಾಸ್ತಿ ಉಪ್ಪು ಬೇಡ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಒಂದು ಐದು ನಿಮಿಷ ಹೀಗೆ ಮುಚ್ಚಿಡುವ. ಕಬ್ಬಿಣದ ಕಾವಲಿಯೊಂದು ಕಾಲಿಗೆ ಇಟ್ಟಿದ್ದೇನೆ. ಈಗ ಅದಕ್ಕೆ ಎಣ್ಣೆಯನ್ನು ಸವರಿಕೊಳ್ಳುವ. ಬಾಳೆ ಬಾಳೆದಿಂಡು ನೋಡಿ ಈ ರೀತಿ ಮಾಡಿಕೊಂಡ್ರೆ ಉಂಟಲ್ಲ ಒಳ್ಳೆಯದು. ಕಬ್ಬಿಣ ಕಾವಲಿ ಸಹ ಅಷ್ಟೇ ಹೆಲ್ತಿಗೆ ಒಳ್ಳೆಯದು. ಕಾವಲಿ ಕಾದಿದೆ. ಇವಾಗ ನಾವು ಹಿಟ್ಟನ್ನು ಹಾಕಿಕೊಳ್ಳುವ. ಬೆಂಕಿಯನ್ನು ಸಿಮ್ಮಲ್ಲಿಟ್ಟಿದ್ದೇನೆ.
ಈ ದೋಸೆಯನ್ನು ತುಂಬಾ ತೆಳ್ಳಗೆ ಮಾಡಲಿಕ್ಕಿಲ್ಲ, ಒಂದು ಸ್ವಲ್ಪ ದಪ್ಪನೇ ಬೇಕು. ಹಾಗೆ ಕಣ್ಣು ಕಣ್ಣು ಬಿದ್ದ ನಂತರ ಮುಚ್ಚಳ ಮುಚ್ಚಿ ಬೇಯಿಸಿಕೊಳ್ಳುವ. ತುಪ್ಪ ಹಾಕಿ ಕೂಡ ಇದನ್ನು ಮಾಡ್ಬೋದು. ಕಾವಲಿಗೆ ತುಪ್ಪ ಸವರಿ ಇಲ್ಲ ಬೆಣ್ಣೆ ಹಾಕಿ ಕೂಡ ಮಾಡ್ಬೋದು, ಇಲ್ಲ ಎಣ್ಣೆ ಮತ್ತು ತುಪ್ಪ ಎರಡನ್ನು ಮಿಕ್ಸ್ ಮಾಡಿ ಕೂಡ ಮಾಡ್ಬೋದು. ಹಾಗೆ ಮೇಲಿಂದ ತುಪ್ಪ ಅಥವಾ ಬೆಣ್ಣೆ ಹಾಕಿ ಒಮ್ಮೆ ಇದನ್ನು ಮಗುಚಿ ಹಾಕಿ ಬೇಯಿಸಿಕೊಂಡು ತಿಂದರೆ ಉಂಟಲ್ಲ ಅದ್ಭುತವಾದ ರುಚಿ. ಹಾಗೆ ಪರಿಮಳ ಕೂಡ ತುಂಬಾ ಒಳ್ಳೆಯದುಂಟು. ಮೆಂತೆಯನ್ನು ಹೆಚ್ಚಾಗಿ ತಿಂದರೆ ನಮ್ಮ ಸ್ಕಿನ್ನಿಗೆ ಕೂಡ ಒಳ್ಳೆಯದು. ಹಾಗೆ ಬಾಣಂತಿಯರ ಎದೆ ಹಾಲನ್ನು ಕೂಡ ಮೆಂತೆ ಹೆಚ್ಚು ಮಾಡ್ತದೆ. ಹಾಗೆ ಡಯಾಬಿಟಿಸ್ ರೋಗ ಇರುವವರೆಲ್ಲ ಕಾಯಿಲೆಯನ್ನು ಹತೋಟಿಗೆ ತರ್ತದೆ. ಹಾಗೆ ಇದನ್ನು ಒಂದು ಖಾರ ಚಟ್ನಿ ಕೂಡ ಮಾಡಿದ್ದೇನೆ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಹೊಂಬಣ್ಣದಿಂದ ಬಂದಿದೆ. ಹಾಗೆ ತುಂಬಾ ಸಾಫ್ಟಾಗಿ ರುಚಿಕರವಾದ ಒಂದು ದೋಸೆ ಅಂತಲೇ ಹೇಳ್ಬೋದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನಾನಿಲ್ಲೊಂದು ಖಾರ ಚಟ್ನಿ ಮಾಡಿದ್ದೇನೆ, ಇಲ್ಲ ತುಪ್ಪದಲ್ಲಿ ಕೂಡ ತಿನ್ಬೋದು. ಹಾಗಾದರೆ ನಾಳಿನ ಬ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.